ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಂಗಿ ಪ್ರೀತಿ ಮಾಡ್ತಿರೋ ಕಿಶನ್ನ ಬೇರೆ ಯಾರೂ ಅಲ್ಲ ಕನಿಕಾನ. ಹಾಗಾದರೆ ಈ ಒಂದು ವಿಷಯ ಭಾಗ್ಯಗೆ ಗೊತ್ತಾಗತ್ತಾ? ಆ ಕಡೆ ತಾಂಡವ್ ಏನು ಮಾಡ್ಬೋದು? ವಿಷಯ ಗೊತ್ತಾಗಿರೋ ತಾಂಡವ್ ಇಲ್ಲಿ ಕನಿಕಾಗೆ ಎಲ್ಲ ವಿಷಯನೂ ಹೇಳಿದ ಇಲ್ಲಿ ಭಾಗ್ಯ ಮನೆ ಮರ್ಯಾದೆಯನ್ನೇ ಧೂಳಿಪಟ ಮಾಡಿಬಿಡ್ತಾಳೆ ಕನಿಕಾ. ಏನಾಯಿತು, ಏನು ಕತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾನ ಕಿಶನ್ ಇಷ್ಟಪಡ್ತಾರೆ, ಪ್ರಪೋಸ್ ಕೂಡ ಮಾಡ್ತಾರೆ. ಆದರೆ ಪೂಜಾ ಮಾತ್ರ ಆ ಪ್ರಪೋಸಲ್ನ ರಿಜೆಕ್ಟ್ ಮಾಡ್ತಾಳೆ. ತದನಂತರ ಇಲ್ಲಿ ಪಾರ್ಕಲ್ಲಿ ಪೂಜಾ ಮತ್ತು ಕಿಶನ್ ತಾಂಡವ್ ಕೈಗೆ ಸಿಕ್ಕ ಬೀಳ್ತಾರೆ. ಅದನ್ನು ಬೇರೆ ರೀತಿಲಿ ಮನೇಲಿ ಬಂದು ಪೋಟ್ರೆ ಮಾಡಿದಾಗ ಮನೆಯವ್ರಿಗೆ ಕಿಶನ್ ಮತ್ತು ಪೂಜಾ ವಿಷಯ ಗೊತ್ತಾಗುತ್ತೆ. ಆಗ ಇಲ್ಲಿ ಪೂಜಾ ಕಿಶನ್ ತುಂಬ ಒಳ್ಳೆಯ ಹುಡುಗ, ಅವನು ಹೇಗೆ ಅವಳನ್ನು ಕಾಪಾಡ್ಕೊಂಡ, ಡಿಫೆಂಡ್ ಮಾಡ್ಕೊಂಡ ಅನ್ನೋದನ್ನು ಹೇಳಿದಾಗ ಇಲ್ಲಿ ಭಾಗ್ಯಗೆ ಕಿಶನ್ನೇ ಪೂಜಾಗೆ ಸರಿಯಾದ ಜೋಡಿ, ಅವನ ಜೊತೆನೇ ಮದುವೆ ಮಾಡಿದ್ರೆ ಹೇಗೆ ಅಂತ ಹೇಳಿ ಆಲೋಚನೆ ಬರುತ್ತೆ. ಅದನ್ನೇ ಕುಸುಮ ಅವ್ರ ಹತ್ರ ಹೇಳಿದಾಗ ಕುಸುಮ ಅವ್ರು ಕೂಡ ತುಂಬಾ ಖುಷಿಯಿಂದ ಒಪ್ಕೋತಾರೆ. ಒಳ್ಳೆ ಹುಡುಗ ಅಂದಮೇಲೆ ಖಂಡಿತ ಮದುವೆ ಮಾಡೋಣ, ಆದರೆ ಅವನು ಹೇಗೆ ಎಂತೂ ಎಲ್ಲವನ್ನ ಕೂಡ ನಾನು ತಿಳ್ಕೊಂಡು ಬರ್ತೀನಿ ಅಂತ ಜಿಮ್ಗೆ ಕ್ಲೈಂಟ್ ರೀತಿ ಹೋಗ್ತಾರೆ ಕುಸುಮ ಅವರು. ಕುಸುಮ ಅವರು ಹೋಗಿದ್ದೆ ಎಲ್ಲ ರೀತಿಯಲ್ಲೂ ಕೂಡ ಕಿಶನ್ನ ಟೆಸ್ಟ್ ಮಾಡ್ತಾರೆ. ಹುಡುಗಿರ ವಿಷಯದಲ್ಲಿ, ಕೋಪದ ವಿಷಯದಲ್ಲಿ, ಸಭ್ಯತೆ ವಿಷಯದಲ್ಲಿ, ಸಂಸ್ಕಾರದ ವಿಷಯದಲ್ಲಿ, ಎಲ್ಲ ವಿಷಯದಲ್ಲೂ ಕೂಡ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗ್ತಾರೆ. ಡಿಸ್ಟಿಂಕ್ಷನ್ 100% ಅಂತಲೇ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಕಿಶನ್ ಕುಸುಮ ಅವ್ರಿಗೆ ಇಷ್ಟ ಆಗಿಬಿಡ್ತಾರೆ. ತದನಂತರ ಮನೆಗೆ ಬರ್ತಿದ್ದಾಗೆ ಕಿಶನ್ ಮತ್ತು ಪೂಜಾ ಮದುವೆ ಮಾಡಿಬಿಡೋಣ ಅಂತ ಹೇಳಿದಾಗ ಪೂಜಾ ಕೂಡ ನಾಚಿ ನೀರಾಗ್ತಾಳೆ. ಪೂಜಾಗೂ ಕೂಡ ಕಿಶನ್ ಅಂದರೆ ಇಷ್ಟ ಇರತ್ತೆ. ಸುನಂದ್ ಅವ್ರಿಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ, ನನ್ನ ಮಗಳು ಮದುವೆ ಫಿಕ್ಸ್ ಆಗ್ತದೆ ಅಂತ. ಆದರೆ ಈ ಒಂದು ವಿಷಯ ತಾಂಡವ್ಗೆ ಗೊತ್ತಾಗಿದೆ, ಹೇಗಾದರೂ ಮಾಡಿ ಮುರಿಬೇಕು ಅಂತ ಟ್ರೈ ಮಾಡ್ತಾರೆ. ಬಟ್ ಭಾಗ್ಯ ಮುಖಾಂತರ ಮುರಿಯೋಕ್ಕಾಗೋದಿಲ್ಲ. ಅಪ್ಪ ಅಮ್ಮ ಅಂತೂ ಭಾಗ್ಯನ ತಲೆ ಮೇಲೆ ಇಟ್ಕೊಂಡು ಕುಣಿಸ್ತಾರೆ. ಅವ್ಳು ಏನೇ ಹೇಳಿದ್ರು ಗ್ರೇಟ್ ಅಂತಾರೆ. ಖಂಡಿತ ಅವರಂತೂ ಈ ಮದುವೆನ ಮುರಿಯೋದಿಲ್ಲ. ಅಂದಮೇಲೆ ಏನು ಮಾಡ್ಬೋದು ಅಂತ ತಾಂಡವ್ ಯೋಚನೆ ಮಾಡಿದಾಗ ಶ್ರೇಷ್ಠ ಒಂದು ಸಜೆಷನನ್ನು ಕೊಡ್ತಾಳೆ, ಸುನಂದ ಆಂಟಿಯನ್ನು ಕೆಟ್ಟಾಗೆ ಬೀಳಿಸ್ಬೋದು, ಅವ್ರ ಮುಖಾಂತರ ಈ ಮದುವೆಯನ್ನು ತಡಿಬಹುದು ಅಂತ. ಅದೇ ರೀತಿಯಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಪ್ಲ್ಯಾನ್ ಮಾಡ್ಕೋತಾರೆ. ಈ ಕಡೆ ಸುನಂದನ ಕರೆಯೋದು, ಕಿಶ್ವನ್ ಜೊತೆ ಒಂದು ಹುಡುಗಿ ಇರೋ ರೀತಿ ತೋರಿಸೋದು. ಆಗ ಖಂಡಿತವಾಗ್ಲೂ ಸುನಂದವರು ಮದುವೆ ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ ಅಂತ. ಅದೇ ಒಂದು ಪ್ಲ್ಯಾನ್ ಪ್ರಕಾರವಾಗಿ ತಾಂಡವ್ ಸುನಂದ್ ಅವರಿಗೆ ಕಾಲ್ ಮಾಡಿ, ಕಿಶನ್ ಒಳ್ಳೆಯ ಹುಡುಗ ಅಲ್ಲ, ನಾನು ಬ್ಯಾಕ್ಗ್ರೌಂಡ್ನ ಚೆಕ್ ಮಾಡಿದೆ, ಅವನಿಗೆ ಹುಡುಗಿ ಚಟ ಇದೆ, ಬನ್ನಿ ತೋರಿಸ್ತೀನಿ ಅಂತ ಕರೀತಾರೆ. ಈ ಕಡೆ ಕುಸುಮ ಮತ್ತು ಭಾಗ್ಯ ಕಿಶನ್ ಜೊತೆ ಮದುವೆ ಮಾತಾಡಬೇಕು ಅಂತ ಜಿಮ್ಗೆ ಹೋಗ್ತಿದ್ರೆ ಸುನಂದ್ ಅವರು ತಾಂಡವ್ ಹತ್ರಕ್ಕೆ ಹೋಗ್ತಾರೆ. ಆ ಕಡೆ ಕಿಶನ್ನ ಒಂದು ಹುಡುಗಿ ಡ್ರಾಪ್ ಕೇಳುತ್ತೆ. ಡ್ರಾಪನ್ನು ಕೊಡಬೇಕಾದ್ರೆ ಕಿಶನ್ನ ಅಪ್ಕೋತಾಳೆ ಹುಡುಗಿ. ಎಲ್ಲವನ್ನ ಕೂಡ ಸುನಂದ್ ಅವರು ನೋಡ್ತಾರೆ. ತಾಂಡವ್ ಕೂಡ ಜೊತೆಲಿರ್ತಾರೆ. ಆಗ ತಾಂಡವ ತನ್ನ ಅತ್ತೆಗೆ ಅವನು ಸರಿ ಇಲ್ಲ, ಸೋಂಬೇರಿ, ಯಾವುದೋ ಒಂದು ಡಬ್ಬ ಜಿಮ್ ಇಟ್ಕೊಂಡಿದ್ದಾನೆ, ಕ್ಲೈಂಟ್ ಬಂದರೆ ಆಯಿತು, ಇಲ್ಲ ಅಂದರೆ ಅವನ ಬದುಕೆ ಝೀರೋ ಆಗಿಬಿಡತ್ತೆ, ಜೊತೆಗೆ ಹುಡುಗಿರ್ ಶೋಕಿ ಬೇರೆ, ಬೈಕಲ್ಲಿ ಬರೋದು, ದಿನ ಹುಡುಗಿರ್ ಜೊತೆ ತಿರ್ಗೋದು, ಇಂಥವ್ನು ಮದುವೆ ಮಾಡಬೇಕಾ ಪೂಜಾನ ಅಂತ ಹೇಳಿದಾಗ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ಆಗೋದಕ್ಕೆ ನಾನು ಬಿಡುವುದಿಲ್ಲ ಅಂತ ಸುನಂದ ಹೇಳ್ತಾರೆ.
ತದನಂತರ ಈ ಕಡೆ ಕುಸುಮ ಮತ್ತು ಭಾಗ್ಯ ಕೂಡ ಅದನ್ನು ನೋಡಿ ಗಾಬರಿ ಆಗ್ತಾರೆ. ನಂತರ ಕಿಶುನ ಹುಡುಗಿ ಜೊತೆ ಹೇಗೆ ಬಿಹೇವ್ ಮಾಡ್ದ, ಅವಳ ಪ್ರಪೋಸಲ್ನ ರಿಜೆಕ್ಟ್ ಮಾಡಿದ್ದು, ಅವಳಿಗೆ ಬುದ್ಧಿ ಹೇಳುದು ಎಲ್ಲವನ್ನ ಕೂಡ ಅವ್ರು ನೋಡ್ತಾರೆ. ನಂತರ ಜಿಮ್ಗೆ ಹೋಗಿದ್ದೆ. ಇಲ್ಲಿ ಕುಸುಮ ಅವರು ಕಿಶನ್ನ ಟೆಸ್ಟ್ ಮಾಡೋಕೆ ಬಂದಿದ್ದ ನಾನು ಪೂಜಾ ಅತ್ತೆ ಅಂತ ಹೇಳ್ತಾರೆ. ಭಾಗ್ಯ ಅವರ ಅಕ್ಕ ಅಂದಾಗ ಇಲ್ಲಿ ಕಿಶನ್ ಬೇಜಾರು ಮಾಡ್ಕೊಳ್ಳಲ್ಲ. ಒಂದು ಮಗಳನ್ನ ಕೊಡಬೇಕಾದ್ರೆ ಟೆಸ್ಟ್ ಮಾಡೋದು ಸಹಜ, ನಾನು ಇದ್ದಿದ್ರೆ ತಂಗಿಗೆ ಹೀಗೆ ಮಾಡ್ತಿದ್ದೆ ಅಂತ. ನಂತರ ಕುಸುಮ ಮತ್ತು ಭಾಗ್ಯ ಮದುವೆ ವಿಷಯ ಮಾತಾಡ್ತಾರೆ. ಪೂಜಾಗೆ ಇಷ್ಟ ಇದ್ದರೆ ಓಕೆ ಅಂತ ಹೇಳ್ತಾರೆ. ಖಂಡಿತ ಪೂಜಾ ಹತ್ರ ಕೇಳ್ತೀವಿ ಅಂತಾನೆ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಆಲ್ರೆಡಿ ಆ ಕಡೆ ಸುನಂದ್ ಅವರು ಪೂಜಾನ ಕಿಶನ್ಗೆ ಕೊಟ್ಟು ಮದುವೆ ಮಾಡೋದಿಲ್ಲ ಅಂತ ಹೇಳ್ತಾರೆ. ಕಿಶನ್ ಕೂಡ ಪೂಜಾ ಜೊತೆ ಮಾತಾಡೋಣ ಅಂತ ಕಾಲ್ ಮಾಡಿದಾಗ ಅವ್ರಿಗೂ ಕೂಡ ತರಾಟೆಗೆ ತಗೋತಾರೆ. ನಂತರ ಸುನಂದ ಮತ್ತು ಭಾಗ್ಯ ಎಷ್ಟೇ ಅರ್ಥ ಮಾಡಿಸೋಕೆ ಟ್ರೈ ಮಾಡಿದ್ರು ಅಲ್ಲಿ ಸುನಂದ ಅರ್ಥ ಮಾಡ್ಕೋತಿಲ್ಲ. ಅಷ್ಟರಲ್ಲಿ ಕಿಶನ್ ಬರ್ತಾರೆ. ಕಿಶನ್ ಬರ್ತಿದ್ದಾಗೆ ಸುನಂದ ಅಲ್ಲೂ ಕೂಡ ರುಚಿಗೆ ಹೇಳ್ತಾರೆ. ಕಿಶನ್ ತಾನೇನು ಅನ್ನೋದನ್ನ ಪ್ರೂವ್ ಮಾಡ್ಕೋತೀನಿ ಅಂತಾರೆ. ಹುಡುಗಿ ಜೊತೆ ಇದ್ದೆ ಅಂದಮೇಲೆ ಹುಡುಗಿನೇ ವಿಚಾರ ಮಾಡಿ ಅವಳನ್ನೇ ಕಳಿಸಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂತ ಆಕೆಗೆ ಕಾಲ್ ಮಾಡಿದಾಗ ಆಕೆ ನನ್ನ ಕೆಲಸ ಮುಗೀತು, ನಿಮಗೂ ನನಗೂ ಸಂಬಂಧ ಇಲ್ಲ ಅಂತಾಳೆ. ಈ ಕಡೆ ಕಿಶನ್ಗೆ ಡೌಟ್ ಬರುತ್ತೆ. ಅಷ್ಟರಲ್ಲಿ ಭಾಗ್ಯಗೂ ಈ ವಿಷಯ ಗೊತ್ತಾಗುತ್ತೆ. ನಂತರ ಭಾಗ್ಯನೇ ಆ ಹುಡುಗಿನ ಒಂದು ಆ್ಯಡ್ ಶೂಟ್ ಇದೆ ಅಂತ ಹೇಳಿ ಒಂದು ಜಾಗಕ್ಕೆ ಕರೆಸ್ತಾರೆ. ಅಲ್ಲಿಗೆ ಸುನಂದ ಮತ್ತು ಕುಸುಮವ್ರು ಕೂಡ ಹೋಗ್ತಾರೆ. ಅಲ್ಲಿಗೆ ಹೋಗಿದ್ದ ಕಿಶನ್ ಕೂಡ ಎಂಟ್ರಿ ಕೊಡ್ತಾರೆ. ಆಕೆ ಮೊದಲಲ್ಲಿ ಬಾಯ್ ಬಿಡುವುದಿಲ್ಲ. ನಂತರ ಕುಸುಮವ್ರು ಒಂದು ನಾಲ್ಕು ಏಟು ಹಾಕಿದ್ದ ತಡ ಆಕೆ ಬಾಯ್ ಬಿಡ್ತಾಳೆ. ಸತ್ಯನ ಒಪ್ಕೋತಾಳೆ. ಶ್ರೇಷ್ಠ ನನ್ನ ಫ್ರೆಂಡು, ಅವಳ ಗಂಡಂಗೆ ಫೇವರ್ ಆಗಬೇಕಿತ್ತು, ಅವಳ ಗಂಡನಿಗೋಸ್ಕರ ಒಳ್ಳೇದಾಗಬೇಕು ಅಂತ ನಾನು ಈ ಕೆಲಸ ಮಾಡಿದೆ ಅಂತ ಹೇಳಿದಾಗ ಸುನಂದ್ ಅವರು ಗಾಬರಿ ಬೀಳ್ತಾರೆ. ಏನಪ್ಪ ಇದು, ಅವನ ಮಾತನ್ನ ನಂಬಿ ನಾನು ಅವ್ನ ಅಲ್ಲಿಗೆ ಹೋದೆ, ಆದರೆ ಅವನು ನನ್ನನ್ನೇ ಕೆಟ್ಟಾಗಿ ಬೀಳಿಸಿದ್ನಲ್ಲ, ನನ್ನ ಮಗಳು ಮದುವೆನ ನನ್ನ ಕೈಯಿಂದನೇ ಮುರಿಯೋಕೆ ಟ್ರೈ ಮಾಡಿದ್ನಲ್ಲ, ಇವನು ಇಷ್ಟು ಕೆಳಗಡೆ ಇಳಿತಾನೆ ಅಂತ ಗೊತ್ತಿರಲಿಲ್ಲ ಅಂತ ಸುನಂದ ಹೇಳ್ತಾರೆ. ತಾಂಡವ್ ಭೇಟಿ ಮಾಡಿದ್ದನ್ನು ಕೂಡ ಹೇಳಿದಾಗ ಕುಸುಮ ಅವರು, ನಾನೇ ನನ್ನ ಮಗನ ನಂಬಲ್ಲ, ನೀವು ನಂಬದ್ರ, ಅವನಿಗೆ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ ಅಂತ ಕುಸುಮ ಅವ್ರು ಹೇಳಿದ್ರೆ ನನಗೆ ಅಲ್ವಾ ಅವನು ಮೋಸ ಮಾಡಿದ್ದು, ನಾನೇ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ತಾಂಡವ್ ಶ್ರೇಷ್ಠ ಮನೆಗೆ ಕುಸುಮ ಅವರು ಹೋಗ್ತಾರೆ. ಹೋಗಿದ್ದೆ ತಡ ಅಲ್ಲಿ ಶ್ರೇಷ್ಠ ಕೆನ್ನೆಗೆ ರಪ್ಪಂತ ಬಾರಿಸ್ತಾರೆ. ತಾಂಡವ್ ಕೂಡ ಬರ್ತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ನನ್ನ ಮಗಳ ವಿಷಯದಲ್ಲಿ ಈ ರೀತಿ ತಲೆ ಹಾಕಿ ಅವಳನ್ನ ಮದುವೆ ಮುರಿಯೋಕೆ ಟ್ರೈ ಮಾಡಿದ್ರಲ್ಲ, ಯಾಕೆ ನನ್ನ ಮಗಳು ಒಬ್ಳಿಗೆ ಮೋಸ ಮಾಡಾಯಿತು, ಇನ್ನೊಬ್ಳು ಮಗಳು ಜೀವನ ಕಟ್ಕೊಳ್ಳೋದನ್ನು ಕೂಡ ತುಳಿಬೇಕು ಅಂತ ಟ್ರೈ ಮಾಡ್ತಿದ್ರ, ನಿಮ್ಮ ಪಾಡಿಗೆ ನೀವು ಬದುಕೋಕ್ಕಾಗೋದಿಲ್ವಾ ಇಬ್ಬರು ಕೂಡ, ಮತ್ತೆ ಮತ್ತೆ ನಮ್ಮ ವಿಶ್ವಕ್ಕೆ ಬಂದರೆ ಇನ್ನು ಮುಂದೆ ನಾನು ಸುಮ್ಮನಿರೋದಿಲ್ಲ ಅಂತ ಹೇಳಿ ಖಡಕ್ಕಾಗಿ ಹೇಳಿ ಅಲ್ಲಿಂದ ಹೋಗ್ತಾರೆ. ಇರೋ ರೆಸ್ಪೆಕ್ಟ್ ಕೂಡ ಆ ಒಂದು ಅಪಾರ್ಟ್ಮೆಂಟಲ್ಲಿ ಶ್ರೇಷ್ಠ ಮತ್ತು ತಾಂಡವ್ಗೆ ಹೋಗ್ಬಿಡುತ್ತೆ. ಇದರಿಂದ ತಾಂಡವ್ ರೊಚ್ಚಿಗೆ ಹೇಳ್ತಾರೆ, ಎಲ್ಲ ನಿನ್ನಿಂದಾನೇ ಆಗಿದ್ದು, ಸರಿಯಾಗಿ ಎಕ್ಸಿಕ್ಯೂಟ್ ಮಾಡಲ್ಲ, ಹಾಗೆ ಹೀಗೆ ಅಂತ. ಏನಪ್ಪ ಈ ತಾಂಡವ್ ಈ ರೀತಿ ಮಾತಾಡ್ತಾನೆ, ಸಕ್ಸಸ್ ಆದರೆ ತಾನು ತಗೋತಾನೆ, ಇಲ್ಲ ಫೇಲ್ಯೂರ್ಸ್ ಎಲ್ಲ ನನಗೆ ಕೊಡ್ತಾನೆ ಅಂತ ಶ್ರೇಷ್ಠ ತಾಂಡವ್ ನಡುವೆ ಒಂದು ಸಣ್ಣ ಗಲಾಟೆ ಆಗುತ್ತೆ. ಇದೇ ರೀತಿ ಆದರೆ ಮುಂದೆ ಬಾರಿ ನಾ ಖಂಡಿತ ಸುಮ್ಮನಿರೋದಿಲ್ಲ ಅಂತ ಕೂಡ ತಾಂಡವ್ ಹೇಳ್ತಾರೆ.
ನಂತರ ಇಲ್ಲಿ ಕಿಶನ್ನ ಮನೆ ಕರೆಸಿ ಊಟ ಉಪಚಾರ ಮಾಡಿ ಕಿಶನ್ ಹತ್ರ ಕ್ಷಮೆ ಕೇಳ್ತಾರೆ ಸುನಂದವರು. ನಂತರ ಪೂಜಾ ಕಿಶನ್ ಇಬ್ಬರ ಮದುವೆಯನ್ನ ಮಾಡೋದು ಅಂತ ಮಾತುಕತೆ ಆಗತ್ತೆ. ಆ ಕಡೆ ಕಿಶನ್ ಅಂತೂ ತುಂಬಾನೇ ಖುಷಿ ಆಗ್ತಾರೆ. Because ಇಂಥ ಮನೆ ಹುಡುಗಿನ ನಾನು ಮದುವೆ ಆಗ್ತಿದ್ದೀನಿ, ದೇವದಾಸ್ ಆಗ್ಬಿಡ್ತಿದ್ದೇನೋ, ಫೈನಲಿ ಪೂಜಾ ನನಗೆ ಸಿಕ್ಕಿದ್ಲು ಅಂತ. ನಂತರ ಅವರು ಕೂಡ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಭಾಗ್ಯಗೆ ಕಾಲ್ ಮಾಡಿ, ನಂದು ಒಬ್ರದ್ದು ಪೂಜೆ ಇದೆ, ಅಲ್ಲಿಗೆ ನೀವು ಅಡುಗೆ ಮಾಡಿಕೊಡ್ಬೇಕು, ಮಾಡಿಕೊಡ್ತೀರಾ ಅಂದಾಗ ಭಾಗ್ಯ ಒಪ್ಕೋತಾರೆ. ಇದರಿಂದಾಗಿ ಸನಿ ನಾಳೆ ಬಂದ್ಬಿಡಿ ದೇವಸ್ಥಾನಕ್ಕೆ ಅಂತ ಹೇಳಿ ಕಿಶನ್ ಕೂಡ ಹೇಳ್ತಾರೆ. ಈ ಕಡೆ ತಾಂಡವ ಹುಡುಗ ಯಾರು ಏನು ಅಂತ ಚೆಕ್ ಮಾಡಬೇಕು ಅಂತ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಲಿಕ್ಕೆ ಅವರ ಜಿಮ್ಮಿಗೆ ಹೋಗಿದ್ದಾರೆ. ಆ ಕಡೆ ದೇವಸ್ಥಾನಕ್ಕೆ ಪೂಜಾ, ಕುಸುಮ ಹಾಗೆ ಭಾಗ್ಯ ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಕಿಶನ್ ಅವರನ್ನ ಕರ್ಕೊಂಡು ಅಡುಗೆ ಮನೆಗೆ ಬಂದು ದುಡ್ಡನ್ನ ಕೊಡ್ತಾರೆ. ಇಲ್ಲ ಕೆಲಸ ಮುಗಿದ್ಮೇಲೆ ಕೊಡಿ ಅಂದಾಗ, ಇಲ್ಲ ನೀವು ಸಾಮಾನೆಲ್ಲ ತಂದಿರ, ನಿಮ್ಮ ಖರ್ಚಿಗೆ ಬೇಕಾಗತ್ತೆ ತಗೊಳ್ಳಿ, ನನಗೆ ಜಿಮ್ಮಲ್ಲಿ ಕೆಲಸ ಇದೆ ಬಂದುಬಿಡ್ತೀನಿ, ಮನೆಯವರೆಲ್ಲ ಬರ್ತಾರೆ, ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ. ಎಲ್ಲರೂ ಕೂಡ ತುಂಬ ಬೇಗ ಅಡುಗೆ ಮುಗಿಸ್ತಿರ್ತಾರೆ. ಒಂದು ಪ್ರಸಾದ ಕೊಡಬೇಕು, ಜೊತೆಗೆ ಕಿಶನ್ ಮನೆಯವ್ರ ಜೊತೆ ಕೂಡ ಮಾತಾಡಬೇಕು ಅಂತ. ಅದರ ನಡುವೆ ಜಿಮ್ಗೆ ಹೋಗಿ ಎಲ್ಲ ಕೆಲಸ ಮಾಡಿ ಅಲ್ಲಿಂದ ಹೊರಡ್ತಾರೆ. ಅಲ್ಲಿಗೆ ತಾಂಡವ್ ಹೋಗಿದ್ದೆ, ಯಾರು ಈ ಹುಡುಗ ಅಂತ ಟ್ರೈನರ್ನ ತುಂಬ ನಾಚುಕ್ತನದಲ್ಲಿ ಕೇಳಿದಾಗ ಇವರು ಕಾಮತ್ ಸರ್ ಅವರ ಮಗ ಅಂತ ಹೇಳ್ತಾರೆ. ಅದನ್ನು ಕೇಳಿದ್ದೆ ಶಾಕ್ ಆಗ್ತಾರೆ ತಾಂಡವ್. ಆತ ಕಡೆ ದೇವಸ್ಥಾನಕ್ಕೆ ಕನಿಕಾ ಮತ್ತು ಅವ್ರ ಅಕ್ಕ ಎಂಟ್ರಿ ಕೊಟ್ಟಿದ್ದಾರೆ. ಪೂಜೆ ಇರೋದೇ ಅವ್ರು ಇಟ್ಕೊಂಡಿರೋದು, ಅವರ ಅಪ್ಪನ ಹೆಸರಲ್ಲಿ ಪೂಜೆ ಮಾಡಿಸ್ತಿದ್ದಾರೆ. ಅದೇ ಪೂಜೆಗೆ ಭಾಗ್ಯ ಅಡುಗೆ ಮಾಡ್ತಿರೋದು. ಈ ಕಡೆ ಅಡುಗೆ ಅವ್ರಿಗೆ ಯಾರಿಗೆ ಹೇಳಿದ್ಯಾಕ ಅಂತ ಕನಿಕಾ ಹೇಳಿದ್ದಕ್ಕೆ ಕಿಶನ್ಗೆ ಹೇಳಿದ್ದೀನಿ ಅಂದಾಗ, ಅವ್ನಿಗೆ ಯಾಕೆ ಹೇಳ್ದೆ, ಅವ್ನಿಗೆ ಏನೂ ಮಾಡಲ್ಲ ಅಂತ ಕನಿಕಾ ಹೇಳಿದಾಗ, ಅಣ್ಣನ ಬಗ್ಗೆ ಈ ರೀತಿ ಮಾತಾಡಬೇಡ ಅಂತಾರೆ. ಕನಿಕಾ ಯಾರಿಗೆ ಹೇಳಿರ್ಬೋದು ಅಂತ ಹುಡ್ಕೊಂಡು ಹೋಗ್ತಿದ್ರೆ ಈ ಕಡೆ ಭಾಗ್ಯ ಪ್ರಸಾದ ತೊಗೊಂಡು ಬರ್ತಾರೆ. ಅವ್ರ ಅಕ್ಕನ ಜೊತೆ ಮಾತಾಗತ್ತೆ. ಅವ್ರ ಅಕ್ಕ ಭಾಗ್ಯಗೆ ಒಂದು ಒಳ್ಳೆ ಸಂಬಂಧ ಇದೆ. ಈ ಕಡೆ ಕನಿಕಾ ಕುಸುಮ ಮತ್ತು ಪೂಜಾನ ನೋಡಿದ, ಹೋ ಎಲ್ಗೋ ಬಂದ್ಬಿಟ್ರ ಗತ್ಕೆಟ್ಟು ಹಾಗೆ ಹೀಗೆ ಅಂತ ಮಾತಾಡ್ತಾಳೆ. ಇದರಿಂದ ಪೂಜಾ ರೊಚ್ಚಿಗೆ ಹೇಳ್ತಾಳೆ. ಪೂಜಾ ಮತ್ತು ಕನಿಕಾ ನಡುವೆ ಒಂದು ದೊಡ್ಡ ಫೈಟೇ ನಡೆದ್ಬಿಡತ್ತೆ. ಅಷ್ಟರಲ್ಲಿ ಕಿಶನ್ ಅಲ್ಲಿಗೆ ಬರ್ತಾರೆ. ನೋಡಿ ಶಾಕ್ ಆಗ್ತಿದ್ದಾರೆ. ಭಾಗ್ಯ ಕೂಡ ಬರ್ತಾರೆ. ಭಾಗ್ಯ ಮತ್ತು ಕನಿಕಾ ನಡುವೆ ಒಂದಷ್ಟು ಮಾತುಕತೆ ನಡೆಯುತ್ತೆ. ನಾವೆಲ್ಲ ಅಡುಗೆಗೆ ಬಂದಿದ್ದೀವಿ, ಕಿಶನ್ ಅನ್ನೋರು ನಮಗೆ ಕೊಟ್ಟಿದ್ರು ಅದು ಇದು ಅಂತ ಕಿಶನ್ ಬಗ್ಗೆ ಒಂದು ಹಗುರವಾಗಿ ಇಲ್ಲಿ ಕನಿಕಾ ಮಾತಾಡ್ತಾಳೆ. ಆದರೆ ಇಲ್ಲಿ ಕಿಶನ್ ಮತ್ತು ಕನಿಕಾ ಅಣ್ಣ ತಂಗಿ ಅನ್ನೋ ವಿಷಯ ಭಾಗ್ಯಗೆ ಇನ್ನೂ ಗೊತ್ತಾಗಿಲ್ಲ. ಆ ಕಡೆ ತಾಂಡವ್ಗೆ ವಿಷಯ ಗೊತ್ತಾಗಿದೆ. ಹಾಗಾದರೆ ಇಲ್ಲಿ ತಾಂಡವ್ ಕೂಡ ದೇವಸ್ಥಾನಕ್ಕೆ ಬಂದು ಪೂಜಾ ಲವ್ ಮಾಡ್ತಿರೋ ಹುಡುಗ, ನೀವು ಮದುವೆ ಮಾಡಬೇಕು ಅಂತ ಹುಡುಗ ಯಾರು ಗೊತ್ತಾ ಅಂತ ಹೇಳಿ ಕಿಶನ್ ಬೇರೆ ಯಾರು ಅಲ್ಲ, ಕನಿಕಾ ಅಣ್ಣ ಕಾಮತ್ ಸರ್ ಮಗ ಅನ್ನೋದನ್ನ ಹೇಳ್ತಾರೆ. ಈ ವಿಷಯ ಗೊತ್ತಾಗ್ತಿದ್ದಾಗೆ ಇಲ್ಲಿ ಭಾಗ್ಯ ಪೂಜಾ ಮತ್ತು ಕಿಶನ್ ಮದ್ವೆಯನ್ನ ನಿಲ್ಲಿಸ್ಬಿಡ್ತಾರೆ. ಆ ಕಡೆ ಕನ್ನಿಕಾ ಕೂಡ ವಿಷಯ ಗೊತ್ತಾಗಿದೆ ತಡ ಭಾಗ್ಯ ಮನೆಗೆ ಬಂದು ದೊಡ್ಡ ರಂಪ ರಾಮಾಯಣ ಮಾಡೇ ಬಿಡ್ತಾರೆ. ಇಬ್ಬರ ನಡುವಿನ ಸವಾಲಿಗೆ ಪೂಜಾ ಮದುವೆ ಮಾಡೋದಕ್ಕೆ ಭಾಗ್ಯ ಒಪ್ಕೊಂಡ್ಬಿಡ್ತಾರೆ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.